Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 19ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು P ಯಾಮಿನಿ, ವ್ಯಾಖ್ಯಾನಕಾರರು ಚಿತ್ರಪಾಡಿ ಉಪೇಂದ್ರ ಸೋಮಯಾಜಿ.
ರಾಮನ ಆಣತಿಯಂತೆ ಸೀತೆಯನ್ನು ಕಾಡಿಗೆ ಕರೆದೊಯ್ಯಲು ಲಕ್ಷ್ಮಣನು ರಥಸಮೇತನಾಗಿ ಸೀತೆಯ ಅಂತಃಪುರದ ಮುಂಭಾಗಕ್ಕೆ ಬಂದಿದ್ದಾನೆ. ಅತ್ತಿಗೆಯನ್ನು ಕರೆದಿದ್ದಾನೆ. ಸೀತೆಗೂ ಸಂತೋಷ ಗಡಿಬಿಡಿ. ಆದರೆ ಹೊತ್ತಾರೆ ಅಷ್ಟು ಬೇಗನೆ ಬಂದದ್ದಕ್ಕೆ ಆಕ್ಷೇಪಿಸಿದರು. ದೂರದ ಕಾಡಿಗೆ ಪ್ರಯಾಣವಾದ್ದರಿಂದ ಇದು ಅನಿವಾರ್ಯ ಎಂದು ತನ್ನನ್ನು ತಾನೇ ಸಂತೈಸಿಕೊಂಡು ಹಾ ಹೊರಡುವ ಎಂದೆನ್ನುತ್ತಾಳೆ. ಸೀತೆಯ ಇಂತಹ ನಡತೆಯನ್ನು ಕಂಡು ಸೌಮಿತ್ರಿಗೂ ನೆಮ್ಮದಿ ಇಲ್ಲ.
ಆಗಳೂರ್ಮಿಳೆಯರಸಂ ಜಾನಕಿಗೆ ಮಾತೇ ವನಕ್ಕೆ ಪೋಪೆನೆಂದು ಕಾಂತನನೇ ತರ್ಕೆ ಬೇಡಿದವು. ಏಂ ಸೊಗಮಂ ಕಾಣ್ಬುದುಂಟು ಮುನ್ನ ಉಂಟುದು ಸಾಲದೆ ವಿಪಿನಂ ಕ್ರೂರವ್ಯಾಳವೃಕಸೂಕರ ಚಮೂರಕಂಠೀರವ ನಿಷೇವಿತಮಲ್ಲ ಈ ಬಗೆಗೆ ವೇಳ್ವನೋ ಎಂಬುದು. ಸೀತೆ ಏನೈ ಲಕ್ಷ್ಮಣ ಇಂತೆ ಕುಸಿರುವೈ ವನಮಂ ಕಾಣೆನೇ ದುಷ್ಟಮೃಗಂಗಳ್ ಯಮಗೇಂ ಗೇಯ್ಗುಂ ಬೇಂಟೆಗೆ ಬೋದ ಪೆವೆ ಋಷ್ಯಾಶ್ರಮಕ್ಕೆ ಬೋಪರ್ಗೆ ಮೃಗಂಗಳ ಗೊಡವೆಯೇಕೆ ಮುನಿಪತ್ನಿಯರ್ ವನದೊಳಿರರೆ ಎಂತೆಂತೋ ಕಾಂತನಂ ಕಾಡಿಬೇಡಿ ಅನುಗೊಂಡೆನ್ ಇದಂ ತಡೆವುದಂದಮೆ ಕಂದ ಶ್ರೀ ರಘುಕುಲವಾರ್ಧಿ ಪೂರ್ಣ ಶಶಾಂಕನೊಲ್ಮೆಯನ್ನೊಳಿರೆ ಬನ್ನಮಾವುದುಂ ಒಂದದೈ ನಿಕ್ಕುವಂ ತಳ್ವದೆ ಪೋಪಂ ಇತ್ತಲ್ ರಥಮಂ ಕೂಡಿವಾರ ಎನುತು ಸಿದ್ದಳ್.
ಅಂತಹ ಸಮಯದಲ್ಲಿ ಊರ್ಮಿಳಾಪತಿಯು ಜಾನಕಿಗೆ, ಅಮ್ಮ, ಅರಣ್ಯಕ್ಕೆ ಹೋಗಬೇಕೆಂದು ನೀವೇಕೆ ಬೇಡಿದಿರಿ? ಯಾವ ಸುಖವನ್ನು ಅಲ್ಲಿ ಕಾಣಲು ಉಳಿದಿದೆ? ಈ ಹಿಂದೆ ಉಂಡದ್ದು ಸಾಕಾಗಲಿಲ್ಲವೇ? ಅರಣ್ಯ ಎಂಬುದು ಕ್ರೂರ ಮೃಗಗಳ ವಾಸಸ್ಥಳ ಎಂಬುದೂ ನಿಮಗರಿಯದೆ? ನಿಮ್ಮ ಈ ಆಸೆಗೆ ಏನೆಂದು ಹೇಳಲಿ? ಹೀಗೆಂದು ಹೇಳುತ್ತಾನೆ. ಹೀಗೆ ಹೇಳಲು ಕಾರಣ ಉಂಟು. ಇಂತಹ ಸಮಯದಲ್ಲಾದರೂ ಸೀತೆ ಕಾಡಿಗೆ ಹೋಗುವುದು ಬೇಡ ಎಂದಾಡಿದರೆ ತನ್ನಿಂದಾಗುವ ಅಪಚಾರ ತಪ್ಪೀತು ಎಂಬ ಸಣ್ಣ ಆಸೆ ಲಕ್ಷ್ಮಣನಿಗೆ. ಆದರೆ ಸೀತೆಯ ಆಸೆ ಬಲವಾಗಿಯೇ ಇದ್ದಿತ್ತು. ಎಷ್ಟೆಂದರೂ ಅದು ಅವಳ ದೋಹದ ಬಸುರಿಯ ಬಯಕೆ. ಹೀಗಾಗಿ ಲಕ್ಷ್ಮಣನನ್ನು ಅವನ ಮಾತಿಗಾಗಿ ಆಕ್ಷೇಪಿಸುತ್ತಾಳೆ. ಏನಯ್ಯ ಸೌಮಿತ್ರಿ, ಹೀಗೇಕೆ ಆಡುವಿ? ವನವನ್ನು ನಾನು ಕಾಣದವಳೇನು? ದುಷ್ಟ ಮೃಗಗಳು ನಮಗೇನು ಮಾಡುತ್ತವೆ? ನಾವೇನು ಬೇಟೆಗೆಂದು ಹೋಗುವವರು ಅಲ್ಲವಲ್ಲ, ಋಷ್ಯಾಶ್ರಮಕ್ಕೆ ಹೋಗುವವರು. ಹಾಗಿರುವಾಗ ಕಾಡು ಪ್ರಾಣಿಗಳ ಗೊಡವೆ ನಮಗೇಕೆ? ಇನ್ನು ಮುನಿಪತ್ನಿಯರು ಅಲ್ಲಿ ಬದುಕುತ್ತಿಲ್ಲವೇ? ಬಹು ವಿಧದಿಂದ ಕಾಂತನನ್ನು ಬೇಡಿ ಕಾಡಿ ಪಡೆದುದನ್ನು ಈಗ ಬೇಡ ಎಂದೆನ್ನುವುದು ಯಾವ ಚಂದ? ರಘುಕುಲವೆಂಬ ಶರದಿಗೆ ಪೂರ್ಣ ಚಂದ್ರನಂತಿರುವ ಶ್ರೀರಾಮನ ಪ್ರೀತಿಯು ನನ್ನ ಮೇಲಿರುವಾಗ ನನಗೆ ಯಾವ ತೊಂದರೆಯೂ ಒದಗದು. ಆದ್ದರಿಂದ ತಡಮಾಡದೆ ಹೋಗುವ, ರಥವನ್ನು ಇತ್ತತ ಇತ್ತತ ಎಂಬುದಾಗಿ ಗಂಡನ ಮೇಲೆ ಪೂರ್ಣ ನಂಬುಗೆಯನ್ನಿರಿಸಿ ಹೇಳಿದಾಗ ಅಲ್ಪ ಸ್ವಲ್ಪ ಆಸೆಯಿಂದಿದ್ದ ಲಕ್ಷ್ಮಣನೂ ನಿರಾಸೆಗೊಳ್ಳುತ್ತಾನೆ.
ಇಂತಾಗೆ ದೇವಿಯರ್ ಬಯಸುವಂತಿರೇ ಪಯಣಂ ಲೇಸಕ್ಕೆ ಎನುತೆ ಮನದೊಳ್ ಭಾಸ್ಕರನಂ ಬೇಡಿ ಮತ್ತಂ ಪ್ರಕಾಶದೊಳ್ ಇದೆ ರಥಂ ಸಿದ್ಧಂ ಅಡರಿಂ ಎನೆ ಅಕ್ಕೆ ಎಂದೊಂದು ಮೂರಡಿ ನಡೆದು ಸಸಂಭ್ರಮ ಲಕ್ಷ್ಮಣಂಗೆ ಓ ಓ ಇರಿರ್ ಬಂದೆವು ಪುಣ್ಯತಪೋವನಮಂ ಕಾಣ್ಬಂದಾತುರಂ ಪಿರಿದಾಗೆ ಮುನಿಕಾಮಿನಿಯರ್ಗೆಂದು ಕಟ್ಟಿದ ಬಾಯನಂಗಳಂ ಮರೆತೆನಲ ಕಟ್ಟಿದ ಬಾಯನಂಗಳಂ ಮರೆತೆನಲ. ತಂದ ಪೆನ್ ಇರಿರ್ ಬಂದೆಂ ತಂದ ಪೆನ್ ಎನುತ ಒಳಪಕ್ಕಳ್.
ಈಗ ಲಕ್ಷ್ಮಣನಿಗೆ ಬೇರೆ ದಾರಿ ಇಲ್ಲ. ಆದ್ದರಿಂದ ತನ್ನ ಕುಲದೈವವಾದ ಆದಿತ್ಯನಲ್ಲಿ ದೇವಿಯವರ ಬಯಕೆಯ ಸುಖ ಪ್ರಯಾಣ ಸಿದ್ಧಿಸಲಿ ಎಂದು ಬೇಡಿಕೊಂಡು ಮತ್ತೆ ದೇವಿಗೆ ಹೀಗೆ ಹೇಳುತ್ತಾನೆ. ತಾಯೇ, ಇದೋ ರಥ ಸಿದ್ಧವಿದೆ, ಏರಿರಿ ಎಂದು. ಆಗ ಸೀತೆಯು ತಡಮಾಡದೆ 3-4 ಹೆಜ್ಜೆ ಮುಂದೆ ಬಂದು ಥಟ್ಟನೆ ಏನೋ ನೆನಪಾದಂತೆ ನಿಂತು, ಓ ಓ, ಸ್ವಲ್ಪ ಇರು ಲಕ್ಷ್ಮಣ, ಬಂದೆ ಈಗ. ಪುಣ್ಯ ತಪೋವನವನ್ನು ಕಾಣುವ ಬಲವಾದ ಆತುರದಲ್ಲಿ ಮುನಿಪತ್ನಿಯರಿಗೆಂದು ಕಟ್ಟಿಟ್ಟ ಬಾಯನಗಳನ್ನು ಮರೆತೇ ಬಿಟ್ಟೆನಲ್ಲ, ಈಗ ತರುತ್ತೇನೆ, ಈಗ ತರುತ್ತೇನೆ ಎಂದು ಒಳ ನಡೆಯುತ್ತಾಳೆ.
ಅಂತು ದೇವಿ ಪುಗುವುದುಂ ಲಕ್ಷ್ಮಣಂ ಮುಂತಿರ್ಪತೇರಂ ದಿಟ್ಟಿಸಿ, ಎಲೆ ಪೊಂದೇರೇ ಎಲೆ ಪೊಂದೇರೇ ನೀನು ಎಮ್ಮಂತಿರೆ ಮುಮ್ಮೆಯೊಳೆಂ ದುಷ್ಕೃತಿಯಂ ಕಟ್ಟಿದೆಯಾ. ಸೂಳೈಪ ಕಾಳೆಗವರೆಗಳ್ ಮುಂತಿರೆ ಕೆಳಿರುವ ತುರಗದೊಳಂ ಪಿಂತೆವರೇ ನಡೆವ ಕಾಲಾಳ್ಪಡೆ ಕೆಲ ಬಲನೊಳಿರೆ ಚಂಡ ಭಂಡನಗೆಂದು ಅರಿರಾಜರೊಳೆತ್ತಿ ನಡೆವ ಗಂಡುಗಲಿಯಂ ಕೊಳ್ಳಿರಿಸಿಕೊಂಡೈವ ಸೈಪುಳ್ಳಂಗೆ ನಿನಗೆ ಇಂತು ಪೆಣ್ಣಂ ಪೆಣ್ಗೊಲೆಗೆಯಂತಂತು ವನಗೆ ಕೊಂಡೊಯ್ಯುವುದಾಯ್ತೆ. ಮೆಳಿರುವ ಕೇತನಂ ಈಗಳೆತ್ತ ಓದುದೋ ಪಾಪೆ ಏನಾಯ್ತೋ ಆಹ್ ನಿನ್ನೀ ಭಾಗ್ಯಮೇ. ತುರಂಗ ಮಂಗಳಿರ ನೀ ಮುಂಜೇನಂ ಸಂಚರಿಸಿದಿರೈ ಇನ್ನೆ ಬರಂ ರಾಯನ ಹಯಶಾಲೆಯೊಳ್ ಬಳೆದುಂ ಬಾಳ್ದು ಈ ಮೊತ್ತ ದಿನಗಳೊಳ್ ಇಂತಂದು ಯೋಗಂ ದೊರೆಕಂಡುದೇ ಎಂದಾಡಿ.
ಹಾಗೆ ಹೇಳಿ ಸೀತೆ ಅಂತಃಪುರವನ್ನು ಸೇರುತ್ತಾಳೆ. ಇತ್ತ ಲಕ್ಷ್ಮಣ ತನ್ನ ಮುಂದಿರುವ ತೇರನ್ನು ಕಾಣುತ್ತಾ ತನ್ನಂತೆಯೇ ಕೆಟ್ಟ ಕೆಲಸಕ್ಕೆ ಇವೂ ಸಿದ್ಧವಾಗಿವೆ ಎಂದೆನಿಸಿ ಮನದಲ್ಲಿ ಹೀಗಂದುಕೊಳ್ಳುತ್ತಾನೆ. ಎಲೈ ಹೊಂದೇರೆ, ನೀನು ಕೂಡ ನನ್ನಂತೆಯೇ ಹಿಂದಿನ ಜನ್ಮದಲ್ಲಿ ಆದಾವ ದುಷ್ಕೃತಿಯನ್ನು ಗೈದಿರುವಿ. ಮೊದಲೆಲ್ಲ ಮುಂದುಗಡೆ ರಣಭೇರಿ ಮೊಳಗುತ್ತಿರಲು, ಹೇಷಾರವದ ಅಶ್ವದಳ ಹಿಂಬಾಲಿಸುತ್ತಿರಲು, ಅಕ್ಕಪಕ್ಕದಲ್ಲಿ ಪದಾತಿ ದಳ ಬರುತ್ತಿರಲು, ಶತ್ರು ಸಂಹಾರಕ್ಕೆಂದು ವೈರಿರಾಜರ ಮೇಲೆ ದಂಡೆತ್ತಿ ಸಾಗುವ ಗಂಡು ಗಲಿಯನ್ನು ಹೊತ್ತೊಯ್ಯುವ ಪುಣ್ಯವುಳ್ಳ ನೀನೆಂದು ಸ್ತ್ರೀ ವಧೆಗೆ ಎಂದು ಹೆಣ್ಣನ್ನು ಕರೆದೊಯ್ಯುವುದಕ್ಕೆ ಆದೆಯಲ್ಲ. ಪಟಪಟನೆ ಬಡಿಯುವ ರಥಕೇತನಕ್ಕೀಗ ಏನಾಯಿತು? ನಿನ್ನ ಪುತ್ಥಳಿಗಳು ಏನಾದುವು? ತುರಗಗಳೇ, ನಿಮ್ಮ ಭಾಗ್ಯಕ್ಕೆ ಏನು ಹೇಳಲಿ? ಸುಮ್ಮನೆ ಸಂಚರಿಸುತ್ತೀರಲ್ಲ. ಇದು ತನಕ ರಾಜನ ಅಶ್ವಶಾಲೆಯಲ್ಲಿ ಬಳೆದು ಬಾಳ್ದವರು ನೀವು. ಇದೀಗ ಎಂತಹ ಯೋಗ ನಿಮ್ಮದಾಗಿದೆಯಲ್ಲ ಎಂದು ಅವುಗಳ ಬಗ್ಗೆ ಮರುಕ ತಾಳುತ್ತಾನೆ.
ಮತ್ತಂ ಬಿಸುಸುಯ್ದು ರಥಹಯಂಗಳ್ಗೆ ಓ ಕೊಲೆಗನಾನಿರೇ, ನಿರ್ನರಂ ನಿಮ್ಮನೇನೆಂದು ಪಳಿವೆನೋ ತೇರೆ ನೀನೀ ಕಡೆವೊಳ್ತಿಗಂ ಭೂಮಿಯಂತಿರೆ ಭೂಸುತೆಯಂ ಪೊರುವೆಗಡ ತುರಗಂಗಳೇ ನೀಮುಂ ಧನ್ಯರ್ ಸೀತಾ ಕಟಾಕ್ಷ ವೀಕ್ಷಣ ಪರಿಪೂತ ಗಾತ್ರರಲ್ತೆ ಅರಗುಲಿಯನ್ ಆನರ್ವನೇ ಅರಗುಲಿಯನ್ ಆನರ್ವನೇ ದೇವಿಯರನೇ ಒಳ್ತುಂ ಸೇವಿಸಿಯುಂ ಇಂದಿಗಳ್ ಪುಲಿ ಕರಡಿ ಸಿಂಹಗಳ ಬಾಯೊಳ್ ತೂಂಕಲೆಂದೆ ಕೊಂಡೊಯ್ದ ಪೆಂ ಅಕ್ಕಟ ಅಬ್ಬೆ ಎನ್ನನೇನೆಂದು ಪೆತ್ತಳೋ ಮೇಣ್ ಅಯ್ಯ ಏನೆಂದು ಸಾಕಿದನೋ ಮುನ್ನಂ ಎಳವರೆಯದೊಳ್ ಈರೇಳ್ಗಾಲಂ ವನಂಬೊಕ್ಕು ನಿದ್ರಾಹಾರಂಗಳನುಳಿದು ಶ್ರೀರಾಮಚಂದ್ರಮನಂ ತ್ರಿಕರಣ ಶುದ್ಧಿಯಿಂ ಸೇವಿಸಿಯುಂ ಪಡೆದ ಸೈಪಿನೇಳ್ಗೆಗೆ ಇನಿತೊಂದು ಫಲಮಾಯ್ತೆ. ಹರ ಹರ ಎನ್ನುದೆ ಚಿಂತಿಸುತ್ತಿದ್ದ.
ಈ ರೀತಿಯಲ್ಲಿ ರಥಾಶ್ವಗಳನ್ನು ಆಡಿಕೊಂಡರು. ಮತ್ತೆ ಇದಕ್ಕೆಲ್ಲ ಕಾರಣನು ತಾನೊಬ್ಬನೇ ಎಂದುಕೊಂಡು ಬಿಸುಸುಯ್ದು, ಹೋ, ಕೊಲೆಗಾರ ನಾನಾಗಿರುವಾಗ ನಿಷ್ಕಾರಣವಾಗಿ ನಿಮ್ಮನ್ನೇಕೆ ನಿಂದಿಸಬೇಕು? ಓ ರಥವೇ, ತುರಗಗಳೇ, ನೀವಾದರೂ ಈ ಕೊನೆ ದಿನದಲ್ಲಿ ಭೂಮಿಯಂತಹ ಪವಿತ್ರಾತ್ಮಳಾಗಿರುವ ಭೂಜಾತೆಯನ್ನು ಹೊತ್ತೊಯ್ಯುವ ಭಾಗ್ಯಶಾಲಿಗಳಾದಿರಿ. ನೀವಲ್ಲವೇ ಧನ್ಯರು? ಸೀತೆಯ ಕಟಾಕ್ಷ ವೀಕ್ಷಣದಿಂದ ಪವಿತ್ರಾತ್ಮರಾಗುವವರು ನೀವು. ಆದರೆ ನಾನು ದೇವಿಯವರನ್ನು ಬಹುಕಾಲದಿಂದ ಸೇವಿಸಿಯೂ ಇಂದು ಅವರನ್ನು ಹುಲಿ ಕರಡಿ ತೋಳಗಳ ಬಾಯಿಗೆ ಕೊಡಲು ಕೊಂಡೊಯ್ಯುವ ನಾನು ಧರ್ಮ ವಿನಾಶಕನಲ್ಲವೇ? ನನ್ನನ್ನು ನನ್ನಮ್ಮ ಏನೆಂದು ಹೆತ್ತಳು, ತಂದೆಯವರು ನನ್ನನ್ನು ಏನೆಂದು ಸಲಹಿದರು? ಈ ಹಿಂದೆ 14 ವರ್ಷ ಕಾಲ ವನವಾಸಗೈದು ನಿದ್ರಾಹಾರವನ್ನು ತೊರೆದು ಅಣ್ಣ ರಾಮಚಂದ್ರನನ್ನು ತ್ರಿಕರಣ ಶುದ್ಧಿಯಿಂದ ಸೇವೆಗೈದು ಗಳಿಸಿದ ಪುಣ್ಯಕ್ಕೆ ಈಗ ಇಂತಹ ಫಲವು ದೊರಕಿತೆ ಎಂದು ತನ್ನನ್ನೇ ನಿಂದಿಸಿಕೊಳ್ಳುತ್ತಾ ಚಿಂತಿಸುತ್ತಿದ್ದಾನೆ ಲಕ್ಷ್ಮಣ.
ಅನ್ನೆಗಂ ತಾನೇ ಐರದಾಳಿಯ ಬಿಚ್ಚೋಲೆಯ ಚಂದನದ ಕುಂಕುಮದ ಕಮ್ಮಣಿಯ ಕಸ್ತೂರಿಯ ಕರ್ಪೂರದ ಕಮ್ಮೆಣ್ಣೆಯ ಕಾವಿಗಪ್ಪಡದ ಕರೆಂಡಮೋ ಕೈಯೊಳ್ಕೊಂಡು ಅಂತಃಪುರದಿಂ ಪೊರಮಟ್ಟು ಪೊರವಾಗಲ್ಗೆ ಬಂದು ತಳ್ವದಿರ್ ಪೋಪಂ ಪೋಪಂ ಎಂದು ಮೈದುರಂಗೆ ಕೇಳಿಸಿದಳ್.
ಅಷ್ಟರಲ್ಲಿ ಪೂಜಿಸಿದ ತಾಳಿ, ಬಿಚ್ಚೋಲೆ, ಚಂದನ, ಕುಂಕುಮ, ಕರಿಮಣಿ, ಕಸ್ತೂರಿ, ಕರ್ಪೂರ, ಪರಿಮಳದ ಎಣ್ಣೆ, ಕಾವಿ ಬಟ್ಟೆಗಳಿರುವ ಪೆಟ್ಟಿಗೆಯನ್ನು ಹಿಡಿದು ನಿಧಾನವಾಗಿ ಹೊರಬಂದ ಸೀತೆಯು ಅವಸರವಸರವಾಗಿ ಲಕ್ಷ್ಮಣನೊಂದಿಗೆ, ಇನ್ನು ತಡ ಮಾಡದಿರು, ಹೋಗುವ ಹೋಗುವ ಎಂದು ಮೈದುನನನ್ನು ಅವಸರಿಸುತ್ತಾಳೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಪಿ ಯಾಮಿನಿ, ವ್ಯಾಖ್ಯಾನಕಾರರು ಚಿತ್ರಪಾಡಿ ಉಪೇಂದ್ರ ಸೋಮಯಾಜಿ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.